Friends, welcome back to my channel. ಗೌತಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಮೈಸೂರು ಇವರು ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡಿದ್ರು ಸ್ನೇಹಿತರೆ. ಇದು ಇವತ್ತಿನ ಕಲಾಮಂದಿರದಲ್ಲಿ ಇವತ್ತು ಈ ಒಂದು ಪ್ರೋಗ್ರಾಮು ಉದ್ಘಾಟನೆ ಆಯಿತು ಸ್ನೇಹಿತರೆ. ಈ ಉಚಿತ ತರಬೇತಿ ಶಿಬಿರವನ್ನು ಪ್ರಸಿದ್ಧ ಗಾಯಕರು ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂತಹ ಜನಪದ ಶ್ರೀ ಡಾಕ್ಟರ್ ಅಪ್ಪಗೆರೆ ತಿಮ್ಮರಾಜು ಸರ್ ಅವರು ಉದ್ಘಾಟನೆಯನ್ನು ಮಾಡಿದರು. ಹಾಗೆ ಬಿ ಎನ್ ಮಲ್ಲಿಕಾರ್ಜುನ ಸ್ವಾಮಿ ಅವರು ಅವರು ಜಂಟಿ ನಿರ್ದೇಶಕರು, ಕನ್ನಡ ಸಂಸ್ಕೃತಿ ಇಲಾಖೆಯವರಿದ್ದರು. ಮತ್ತು ಜನಪದ ಅಕಾಡೆಮಿಯ ಸದಸ್ಯರಾದಂಥ ಉಮೇಶ್ ಅವರು ಮತ್ತು ಕೃಷ್ಣಪ್ಪ ಎಸ್ ಇವರು ಕೂಡ ಇದ್ದರು. ಬನ್ನಿ, ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಯಾವ ಥರ ಇತ್ತು ಅಂತ ನೋಡೋಣ.
ಜನಪದದ ಶರಣು ಶರಣಾರ್ಥಿ. ಅಕ್ಕ ಸರಸ್ವತಿ ಎತ್ಲಾಗೆ ಓದಮ್ಮ, ಅಕ್ಕ ಸರಸ್ವತಿ ಎತ್ಲಾಗೆ ಓದಮ್ಮ, ನಾನು ನನ್ನಕ್ಕ, ನಾನು ನನ್ನಕ್ಕ ಹಿರಿಯೋಳು ಬಂದೀವಿ, ಇದ್ದಷ್ಟು ಪದವ ಕಲಿಸವ್ವ, ಇದ್ದಷ್ಟು ಪದವ ಕಲಿಸವ್ವ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ ಪುಂತಾಯ, ಎದ್ದೊಂದು ಗಳಿಗೆ ನೆನೆದೇನೋ, ಎದ್ದೊಂದು ಗಳಿಗೆ ನೆನೆದೇನೋ ಸುಯಿ, ಎದ್ದೊಂದು ಗಳಿಗೆ ನೆನೆದೇನೋ ಸುಯಿ. ನಾವು ಕಳ್ಕೊಳ್ತಾ ಇರ್ತಕ್ಕಂಥದ್ದು ನಮ್ಮೂರ ಜನಪದ ಕಲಾವಿದರನ್ನ ಕಳ್ಕೊಳ್ತಾ ಇದೀವಿ. ನಮ್ಮೂರ ಜನಪದ ಕಲಾವಿದರು ಕಳ್ಕೊಂಡ ಮೇಲೆ ಅಲ್ಲಿರುವ ಅವರ ಕಲೆಗಳನ್ನ ಕಳ್ಕೊಳ್ತಾ ಇದೀವಿ. ನಮ್ಮೂರ ಕಲೆಗಳು ಕಲ್ತ್ಕೊಂಡ ಮೇಲೆ ನಮ್ಮ ಜಿಲ್ಲೆಗಳ ಕಲೆಗಳು ನಾಶವಾಗ್ತವೆ. ಯಾವಾಗ ನಮ್ಮ ಜಿಲ್ಲೆಗಳು ನಾಶವಾಗ್ತವೆ, ಕಲೆಗಳು ನಾಶವಾಗ್ತವೋ, ಈ ಕನ್ನಡ ನಾಡಿನ ಕರ್ನಾಟಕದ ಜಾನಪದ ಕಲೆಗಳು ನಾಶವಾಗ್ತವೆ. ಆ ನಾಶವಾಗಲಿಕ್ಕೆ ಬಿಡಲ್ಲ ಅಂತ ಹೇಳಿ ಇವತ್ತು ಈ ಈ ಬದ್ಧತೆಯನ್ನು ಪಡ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಜನಪದ ಗಾಯಕರಾದಂತಹ ಡಾಕ್ಟರ್ ಅಕ್ಕಿರೆ ತಿಮ್ಮರಾಜ್ ಅವರು ಮಾತಾಡಿದರು.
ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಕೃಷ್ಣಮೂರ್ತಿ ಅವರು ಇಂಥ ಒಂದು ಅಭೂತಪೂರ್ವವಾದಂತಹ ಆ, ತರಬೇತಿಯನ್ನ ಕೈ ತಗೋತಾರೆ ಅಂತಂದ್ರೆ ಅವರ ಧೈರ್ಯವನ್ನು ನಾವು ಮೆಚ್ಚಬೇಕು.
ಹಿಂಗೇನೋ ಹೇಳ್ತಾರ ಅವ್ರು. ಹೇಳ್ಬಿಟ್ಟು ಇದನ್ನ ಹೇಳಕ್ ಬರದೇ ಇರೋನು ಅಂತ ಹೇಳ್ತಾ ಇದ್ರಲ್ಲ, ಆಗ ಪಕ್ಕದಲ್ಲಿ ಅವ್ರ ಜೊತೆ.
ಫ್ರೆಂಡ್ಸ್, ಇದು ಇಂದು ನಡೆದಂತಹ ಗೌತಮ ಟ್ರಸ್ಟ್ ಅವರ ಒಂದು ಉಚಿತ ತರಬೇತಿ ಶಿಬಿರದ ಉದ್ಘಾಟನೆ ಸಮಾರಂಭ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಕಲಾವಿದರನ್ನು ಸನ್ಮಾನಿಸಲಾಗ್ತಾ ಇದೆ. ಯಾರಾದರೂ ಈ ಒಂದು ಶಿಬಿರಕ್ಕೆ ಸೇರೋ ಇಂಟ್ರೆಸ್ಟ್ ಇದ್ದರೆ ಮೇಲ್ಕಾಣುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಉಚಿತವಾಗಿ ತರಬೇತಿಯನ್ನು ಪಡ್ಕೋಬೋದಾಗಿರುತ್ತೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು.